ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to our channel. So friends, in this video, ಈ ವಿಡಿಯೋದಲ್ಲಿ ಹೇಳೋದೇನೆಂದರೆ ಫ್ರೆಂಡ್ಸ್, ಎಲ್ಲರೂ ಯಾರ್ಯಾರ್ದು ಟೆಂತ್ ಮುಗಿದಿದೆ, ಸೊ ಅವ್ರು ಎಲ್ಲ ತ್ರೀ ಸೆವೆಂಟಿ ಒನ್ ಅಪ್ಲೈ ಮಾಡೋಕ್ಕೆ ಎಲಿಜಿಬಲ್ ಇರ್ತೀರ. ಸೊ ಫ್ರೆಂಡ್ಸ್, ತ್ರೀ ಸೆವೆಂಟಿ ಒನ್ಗೆ ಬೇಕಾಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಯಾವ್ಯಾವು ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ಇದು ಎಲ್ಲಿ, ಯಾವ ಥರ, ಹೇಗೆ ಅಪ್ಲೈ ಮಾಡಬೇಕಂತ ಹೇಳ್ತೀನಿ. ಸೊ ನೀವೇನು ಮಾಡ್ಬೇಕಂದ್ರೆ, ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಆನ್ ಮಾಡಿ. ಸೊ ಈ ವಿಡಿಯೋದಲ್ಲಿ ನೀವು ಕ್ರೋಮಲ್ಲಿ ಬಂದುಬಿಟ್ಟು Nada Kacheri ಅಂತ ಸರ್ಚ್ ಮಾಡಬೇಕು. ನಂತರ ಈ ಥರ ಲಾಗಿನ್ ಪಬ್ಲಿಕ್ ಅಂತ ಬರುತ್ತೆ. ಅದರಲ್ಲಿ ಲಾಗಿನ್ ಅಂತ ಹೊಡೆದ ಅದರಲ್ಲಿ ಕ್ಲಿಕ್ ಮಾಡಿದ ನಂತರ ಈ ಥರ ಬರುತ್ತೆ. ನಿಮ್ಮ mobile number, O T P ಹಾಕಿ, ಕ್ಯಾಪ್ಚಾ ಹಾಕಿ ಲಾಗಿನ್ ಆಗಬೇಕು. ನಂತರ ನೀವು ಇಲ್ಲಿ ಮೇಲ್ಗಡೆ ಕಾಣಿಸೋದ್ರಲ್ಲಿ, ಇಲ್ಲಿ ಮೂಲೆ ಕಡೆಯಲ್ಲಿ ಇಲ್ಲಿ ಹೊಸ ವಿನಂತಿ ಅಂತಿದೆ ನೋಡಿ. ಅಲ್ಲಿ ನೀವು ಹೊಸ ವಿನಂತಿ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ಕೆಳಗಡೆ ಎಚ್ ಕೆ ಪ್ರದೇಶ ಪ್ರಮಾಣ ಪತ್ರಗಳು ಅಂತಿವೆ ನೋಡಿ. ಅಲ್ಲಿ ಹೈದರಾಬಾದ್ ಕರ್ನಾಟಕ ಅರ್ಹತಾ ಮತ್ತು ವಾಸಸ್ಥಳ ಪ್ರಮಾಣ ಪತ್ರ ಅಂತಿದೆ. ಅಲ್ಲಿ ನೀವು ಇದು ಮಾಡಬೇಕು. ಇದು ಬಂದುಬಿಟ್ಟು ಮೂವತ್ತು ದಿನಗಳ, ಅಂದರೆ ಅರ್ಜಿ ಹಾಕಿದ ಮೂವತ್ತು ದಿನಗಳಲ್ಲಿ ನಿಮಗೆ ಪ್ರಸ ಇದು ಪ್ರಮಾಣ ಪತ್ರ ಸಿಗುತ್ತೆ. ಇದರ ಸೇವಾ ಶುಲ್ಕ ನಲವತ್ತು. ಡಾಕ್ಯುಮೆಂಟ್ಸ್ ಬಂದುಬಿಟ್ಟು ಜನನದ ಬಗ್ಗೆ ದಾಖಲೆ, ಅಂದರೆ ಬರ್ತ್ ಸರ್ಟಿಫಿಕೇಟ್, ವಾಸಸ್ಥಳ ಪ್ರಮಾಣ ಪತ್ರ, ಇತ್ತೀಚಿನ ಎರಡು ಭಾವಚಿತ್ರಗಳು, ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಎನೆಕ್ಸರ್ ಎಸ್ ಸಿ ಅಂತ ಒಂದು ಫಾರ್ಮ್ ಸಿಗುತ್ತೆ. ಆ ಫಾರ್ಮ್ನ ನೀವು ತುಂಬಿ ಸ್ಕೂಲ್ನಲ್ಲಿ ತುಂಬಿಸ್ಕೊಂಡು ಬಿ ಒ ಆಫೀಸರ್ ಹತ್ರ ಸಿಗ್ನೇಚರ್ ಮಾಡ್ಕೊಂಡು ಬರಬೇಕು. ನಂತರ ನಿಮ್ಮ ಮಮ್ಮಿ ಅಥವಾ ಪಪ್ಪ, ಅಂದರೆ ನಿಮ್ಮ ತಂದೆ ಅಥವಾ ತಾಯಿಯವರ ಹಳೆ ವೋಟರ್ I D card, ಅಂದರೆ white colour voter I D card ಇರುತ್ತೆ ನೋಡಿ. ಆ ವೋಟರ್ I D card ಇದ್ದರೆ ಇಲ್ಲಿ ಅಪ್ಲೋಡ್ ಮಾಡಬೇಕು. ಸೊ ಇಲ್ಲಾಂದರೆ ಈಗ ಪ್ರೆಸೆಂಟಿಂದ ಪ್ರೆಸೆಂಟ್ ಇರೋದು ಅಪ್ಲೋಡ್ ಮಾಡಬೇಕು. ನಂತರ ನಿಮ್ಮದು voter old voter I D card ಇದ್ದರೆ ಓಕೆ, ಈಸಿಯಾಗಿ ಆಗುತ್ತೆ. ಅದು ಇರಲಿಲ್ಲ ಅಂದರೆ ನಿಮ್ಮ ಪಪ್ಪ ಇಲ್ಲ ನಿಮ್ಮ ಮಮ್ಮಿದು ಏನಂದರೆ ಪಹಣಿ ಇರಬೇಕು. ಅಂದರೆ ಸುಮಾರು ಎರಡು ಸಾವಿರದ ಎರಡು ಎರಡು ಸಾವಿರದ ಎರಡು ಸಾವಿರನೇ ಇಸ್ವಿಯಿಂದ ಎರಡು ಸಾವಿರದ ಎಂಟರ ಒಳಗೆ ನಿಮ್ಮ ಹತ್ರ ನಿಮ್ಮ ಮಮ್ಮಿ ಅಥವಾ ನಿಮ್ಮ ಪಪ್ಪರದು ಪಹಣಿ ಇರಬೇಕು ಅವ್ರ ಹೆಸರಲ್ಲಿ. ಅಂದಾಗ ಮಾತ್ರ ನಿಮ್ಮದು ತ್ರೀ ಸೆವೆಂಟಿ ಒನ್ ಆಗುತ್ತೆ. ಇಲ್ಲಾಂದರೆ vote old voter I D card ಇರಬೇಕು ವೈಟ್ ಕಲರ್ದು. ಇಷ್ಟು ಇಷ್ಟಾದಮೇಲೆ ನಿಮ್ಮದು ಆಧಾರ್ ಕಾರ್ಡು, ಕುಟುಂಬ ವಂಶಾವಳಿ ಕಂಪಲ್ಸರಿ ಇರಲೇಬೇಕು. ನಂತರ ಆಧಾರ್ ಕಾರ್ಡು, ಆಮೇಲೆ ಪಾಸ್ಬುಕ್, ಬ್ಯಾಂಕ್ ಪಾಸ್ಬುಕ್ಕು, ಇತರ ದಾಖಲೆ ಇತರೆ ದಾಖಲೆಗಳಲ್ಲಿ ನಿಮ್ಮದು tenth marks card, T C, ಮತ್ತು ನಿಮ್ಮ ಪಪ್ಪ ಮಮ್ಮಿದು ಆಧಾರ್ ಕಾರ್ಡು ಈ ಥರ ಅಪ್ಲೋಡ್ ಮಾಡಬೇಕು. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಂತ ಅಷ್ಟೇ ಅಷ್ಟೇ ಹೇಳ್ತಾ ಇದ್ದೀನಿ. ಸೊ ನೀವು ಯಾವ ಥರ ಅಪ್ಲೈ ಮಾಡ್ಬೇಕಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋ ಮಾಡಬೇಕಂದ್ರೆ ನೀವು ಈ ವಿಡಿಯೋನಲ್ಲಿ ಕಮೆಂಟ್ ಮಾಡಬೇಕು. ಸೊ ಫ್ರೆಂಡ್ಸ್, ಈ ಇದೆಲ್ಲ ಆದಮೇಲೆ ಇವೆಲ್ಲ ಡಾಕ್ಯುಮೆಂಟ್ಸ್ ಫೋಟೋ ನಿಮ್ಮ ಮೊಬೈಲ್ನಲ್ಲಿ ಫೋಟೋ ತೊಗೊಂಡ ನಂತರ ಇದನ್ನು ತ್ರೀ ಹಂಡ್ರೆಡ್ ಕೆ ಬಿ ಒಳಗೆ ನೀವು ಪಿ ಡಿ ಎಫ್ ಮಾಡಿ ಇಟ್ಕೋಬೇಕು. ಪಿ ಡಿ ಎಫ್ ಮಾಡಿ ಇಟ್ಕೊಂಡ ನಂತರ ಮುಂದೆ ಹೇಗೆ ಅಪ್ಲೈ ಅಪ್ಲೈ ಮಾಡಬೇಕಂತ ನಾನು ಹೇಳ್ತೀನಿ. ಅದಕ್ಕೋಸ್ಕರ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ನಾನು ಇದೇ ಥರ ಎಲ್ಲ ಸುಮಾರು ಇನ್ಫಾರ್ಮೇಷನ್ ವಿಡಿಯೋಗಳು ಮಾಡ್ತಾಯಿರ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you, bye bye friends.